ಕ್ಯಾನ್ ನೋಡಿ, ಇದನ್ನು ನಾವು ನೀರು ಬೆರೆಸಿ ನೀರು ಬುಡಕ್ಕೆ ಊದಿದ್ದೀವಿ ಮತ್ತು ಫ್ರೈ ಮಾಡಿದ್ದೀವಿ. 15 ದಿವಸದೊಳಗಡೆ ನೋಡಿ ಯಾವ ಥರ ಬಂದಿದೆ ಗಿಡ ಅಂದರೆ ಭಾಳ ಅದ್ಭುತವಾಗಿ ಬಂದಿದೆ ಗಿಡ. ಇದು ಭಾಳ ಅದ್ಭುತವಾಗಿದೆ ಈ ಗಿಡ. ರೈತರುಗಳು ಸಾಯಿಗೋಡು ಗೊಬ್ಬರವನ್ನು ಉಪಯೋಗ ಮಾಡಿ. ನೀವು ಕೂಡ ಬಾಳೆ ಗಿಡ ಇರ್ಬೋದು, ಮತ್ತು ಎಲ್ಲ ರೈತರು ಯಾವುದೇ ಅಡಿಕೆ, ಬಾಳೆ ಗಿಡ, ಮುಸ್ಕಿನ ಜೋಳ ಎಲ್ಲದಕ್ಕೂ ಉಪಯೋಗ ಮಾಡ್ಬೋದು. ನೀವು ಕೂಡ ಉಪಯೋಗ ಮಾಡಿ ನೋಡ್ಬೋದು ನೀವು ಗಿಡ. ಚಾಮರಾಜನಗರ ಡಿಸ್ಟಿಕ್ ಹನೂರು ಕ್ಷೇತ್ರ ವಡಿಕೆಳ ಗ್ರಾಮದಲ್ಲಿ ನಮ್ಮ ಊರು ವಡಿಕೆಳ ಗ್ರಾಮ. ಇಲ್ಲಿ ನಾವು ಬಾಳೆ ಗಿಡ ಹಾಕಿದ್ದೀವಿ. ಬಾಳೆ ಗಿಡ ಹಾಕಿ ತುಂಬ 3 ತಿಂಗಳಾದ್ರೂ ಗಿಡ 2.5 ಅಡಿ ಮಾತ್ರ ಗಿಡ ಇದ್ದಿತ್ತು. ಆವಾಗ ನಾನು ಈ ವಾಟ್ಸಪ್ಪು ಮೊಬೈಲ್ಗಳೆಲ್ಲ ನೋಡ್ಬಿಟ್ಟು ಈ Golden Soil ಪಾಯಿಂಟನ್ನು ನಾವು ಉಪಯೋಗ ಮಾಡಿದ್ದೀವಿ. ಅದು ಯಾವ ಥರ ಇದೆ ಅಂತ ರೈತ ಬಂದವ್ರಿಗೆ ತಿಳಿಸ್ತೀವಿ. ನಮ್ಮದು ತುಂಬ ಹದಗೆಟ್ಟೋಗ್ಬಿಟ್ಟಿತ್ತು ಬಾಳೆ ಗಿಡ ಹಾಕಿ 3 ತಿಂಗಳಾದ್ರೂ ಬರೀ 2 ಅಡಿ ಗಿಡ ಮಾತ್ರ ಆಗಿತ್ತು. ಆದ್ದರಿಂದ ನಾವು ಮೊಬೈಲ್ ನೋಡಿಬಿಟ್ಟು ಈ Golden Soil ಪಾಯಿಂಟನ್ನು ನಾವು ಉಪಯೋಗ ಮಾಡಿದ್ದೀವಿ. ಇವಾಗ ಗಿಡ ಯಾವ ಥರ ಇದೆ ಅಂತ ರೈತ ಬಾಂಧವರಿಗೆ ನಾವು ತಿಳಿಸ್ತಿದ್ದೀವಿ. ನೋಡಿ, Golden Soil ಇದು 5 ಲೀಟ್ರು 5 ಲೀಟ್ರ್ ಕೊಡ್ತಾ ಇದ್ದಾರೆ, ಫ್ರೈ ಕೊಡ್ತಾರೆ. ಈ Golden Soil ಅಂದರೆ ಈ 5 ಲೀಟ್ರನ್ನ ನಾವು ನೀರಿಗೆ ಹಾಕಿ ಒಂದು ಗಿಡಕ್ಕೆ 1 ಲೀಟ್ರನ್ನು ಊದಿದ್ದೀವಿ, ಬುಡಕ್ಕೆ ಹಾಕಿದ್ದೀವಿ, ನೀರಲ್ಲಿ ಹಾಕಿ ಬುಡಕ್ಕೆ ಹಾಕಿದ್ದೀವಿ. ಮತ್ತು ಫ್ರೈ ಕೊಟ್ಟಿದ್ದಾರೆ, ನೀರಲ್ಲಿ ಹಾಕಿ ಬುಡಕ್ಕೆ 1 ಲೀಟ್ರ್ ಊದಿದ್ದೀವಿ ಒಂದು ಗಿಡಕ್ಕೆ, ಮತ್ತು ಫ್ರೈ ಮಾಡಿದ್ದೀವಿ. ಮೇಲ್ಗಡೆ ಬುಡಕ್ಕೆ ನೀರಿನಲ್ಲಿ ಫ್ರೈ ಹಾಕಿದ್ದೀವಿ, ಬುಡಕ್ಕೆ ಫ್ರೈ ಕೊಟ್ಟಿದ್ದಾರೆ, ಫ್ರೈ ಮಾಡಿದ್ದೀವಿ. ಗಿಡ ಯಾವ ಥರ ಅಂತ ರೈತ ಬಂದವರು ಇವತ್ತು ನೋಡ್ಬೋದು ನಾವು. ಭಾಳ ನನಗೆ ತುಂಬ ಭಾಳ ಭಯ ಆಗ್ಬಿಟ್ಟಿತ್ತು, ಏನಪ್ಪ 3 ತಿಂಗಳಾದ್ರೂ ಗಿಡ ಇದ್ದಿಲ್ಲ ಅಂತ.
ಹಾಕಿದ್ಮೇಲೆ ಹೆಂಗಿದೆ ನಿಮ್ಮದು?
ನೋಡಿ, ಇದು ಬರೀ 2.5 ಅಡಿ ಇತ್ತು.
ಹ್ಞೂ ಹ್ಞೂ
ಕೇವಲ ಈ Golden Soil ಉಪಯೋಗ ಮಾಡಿದ್ಮೇಲೆ ನಾವು ಬುಡಕ ಹಾಕಿ ಉಪಯೋಗ ಫ್ರೈ ಮಾಡಿದ್ಮೇಲೆ
ಹ್ಞೂ
2.5 ಅಡಿ ಇದ್ದ ಗಿಡ 15 ದಿನಕ್ಕೆ ನೋಡಿ 4 ಅಡಿ 4.5 ಅಡಿ ಗಿಡ ಬಂದಿದೆ 15 ದಿನಕ್ಕೆ.
ಹ್ಞೂ ಹ್ಞೂ
ಇದು ಅದ್ಭುತವಾಗಿದೆ. ಈ Golden Soil ಇದು ಗೊಬ್ಬರವನ್ನು ಕೊಟ್ಟ ಮೇಲೆ ನಾವು ರೈತ ಬಾಂಧವ್ರಿಗೆ ಹೇಳ್ತೀವಿ, ದಯವಿಟ್ಟು ನೀವು ಕೂಡ ಇದು ಉಪಯೋಗ ಮಾಡಿ. ಭಾಳ ನೋಡಿ 15 ದಿನಕ್ಕೆ ಇಷ್ಟು ಬಂದಿದೆ ಗಿಡ. ನೋಡಿ ಗಿಡ ಯಾವ ಥರ ಇದೆ ಅಂದ್ರೆ 15 ದಿನಕ್ಕೆ ನೋಡಿ ಇದು ಇವಾಗ 4 ಅಡಿ ಗಿಡ ಬಂದಿದೆ 15 ದಿನದೊಳಗೆ. ಇದು ಅದ್ಭುತ.
ಹ್ಞೂ ಹ್ಞೂ
ಇದು Golden Soil ಅಂದ್ರೆ ಇದು ಅದ್ಭುತವಾದ ಒಂದು ಫೈಟೇಟು. ಇದಕ್ಕೆ ನಾವು ಯಾವುದೇ ಸರ್ಕಾರಿ ಗೊಬ್ಬರವನ್ನು ಹಾಕಿಲ್ಲ. ನಾವು ಸರ್ಕಾರಿ ಗೊಬ್ಬರ ಯೂರಿಯಾ, DAP, ಕಾಂಪ್ರೆಸನ್ ಯಾವುದನ್ನು ಹಾಕಿಲ್ಲ. ಇವ್ರು ಯಾವುದು ಹಾಕ್ಬೇಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಈ ಗೋಡನ್ ಮಾತ್ರ ನಾವು ಉಪಯೋಗ ಮಾಡಿದ್ದೀವಿ. ಒಂದು ಸತಿ ಬುಡಕ್ ಊದಿದ್ದೀವಿ, 1 ಲೀಟ್ರ್ ಬುಡಕ್ ಊದಿದ್ದೀವಿ, ಮೇಲ್ಗಡೆ ಫ್ರೈ ಮಾಡಿದ್ದೀವಿ.
ಹ್ಞೂ
ಎರಡೇ ಟ್ರಿಪ್ಪು, ಒಂದು ಬುಡಕ್ ಊದಿದ್ದೀವಿ, ಒಂದು ಟ್ರಿಪ್ ಫ್ರೈ ಮಾಡಿದ್ದೀವಿ.
ಹ್ಞೂ ಹ್ಞೂ ಒಂದು ಫ್ರೀ.
ಮತ್ತೆ ಅದಕ್ಕೆ ಅದ್ಭುತವಾಗಿ ನೋಡಿ ಒಂದೇ ಸತಿ ನಾವು ಮಾಡಿರೋದು ಇದು.
ಹ್ಞೂ
ಒಂದೇ ಇದು ನಾವು 1,500 ಗಿಡ ಹಾಕಿದ್ದೀವಿ ಬಾಳೆ ಗಿಡನ.
ಹ್ಞೂ
1,500ಕ್ಕೆ 5,000 ರೂಪಾಯಿ ಮಾತ್ರ ಖರ್ಚು ಮಾಡಿದ್ದೀವಿ.
ಹ್ಞೂ ಹ್ಞೂ
5,000 ರೂಪಾಯಿಲಿ 1,500 ಗಿಡ ಇವತ್ತು ನೋಡೋದಾದ್ರೆ ನಮ್ಮ ತೋಟದಲ್ಲಿ ಬೆಲ್ಲ ಎಲ್ಲ ಅಕ್ಕಪಕ್ಕ ರೈತರುಗಳೆಲ್ಲ ಏನಪ್ಪ ನಿಮ್ಮದು ಗಿಡ ಈ ಥರ ಇತ್ತು, ನಮ್ಮ ಮುಂದೆ ತೋರಿಸ್ತೀನಿ ಗಿಡನ. ಬನ್ನಿ ಬನ್ನಿ ಸರ್.
ಹ್ಞೂ ಹ್ಞೂ
ಏನಪ್ಪ ಈ ಥರ ಇತ್ತು ಮಂಜುನಾಥ್ ಅವರೇ, ಈ ಥರ ನೀವು ಈ ಥರ ಏನು ಪ್ರಾಡಕ್ಟ್ ಬಳಸಿದಂಥ ರೈತರು ಕೂಡ ನಾವು ಇದು ಕೊಡ್ತಾ ಇದೀವಿ, ಮಾಹಿತಿ ಕೊಡ್ತಾ ಇದೀವಿ. ಇವಾಗ ನೋಡಿ ನಮ್ಗೆ ನಮ್ಮ ಮೇಲ್ಗಡೆ ಇದೆ ಗಿಡ ನೋಡಿ, ತಾಳು ದಪ್ಪ ಇದೆ ನೋಡಿ, ಇವಾಗ ಬಂದಿದೆ ತಾಳು ದಪ್ಪ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಬನ್ನಿ ಸರ್. ನೋಡ್ಬೋದು ನಮ್ಮ ತೋಟದಲ್ಲಿ ಬಹಳ ಅದ್ಭುತವಾದ ಗಿಡ ಇರ್ತದೆ. ಈ ನಮ್ಮ ಗೋಡೆ ಸಾಯ ಊದಿದ್ವಿ ನೋಡಿ, ಇವಾಗ ನಮ್ಗೆ ಬಹಳ ಚೆನ್ನಾಗಿದೆ ಗಿಡ ನೋಡಿ, ತಾಳು ನೋಡಿ ಇವಾಗ ಒಂದು ಇದರಲ್ಲಿ ಹಿಡಿಬೋದು.
ಚೆನ್ನಾಗಿದೆ ಚೆನ್ನಾಗಿದೆ.
ಬರೀ 15 ದಿನದಲ್ಲಿ ಈ ತರ ಅದ್ಭುತವಾದ ಗಿಡ ಗೊಬ್ಬರ ಹಾಕಿದ್ವಿ ನಾವು.
15 ದಿನ ಆಯಿತಾ?
ಇದನ್ನ ದಯವಿಟ್ಟು ಎಲ್ಲಾ ರೈತರುಗಳು ಕೂಡ ಈ ಗೋಲ್ಡನ್ ಸಾಯನ್ನ ನೀವು ಉಪಯೋಗ ಮಾಡಿದ್ರೆ ರೈತರು ಎಷ್ಟೋ ಜನ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂತ ಇದಾರೆ. ದಯವಿಟ್ಟು ಯಾರನ್ನು ನೀವು ಎಷ್ಟೋ ಜನ ನಾವು ನೋಡ್ತಾ ಇದೀವಿ, ಟಿವಿಲಿ ಆಗಲಿ ಬೇರೆ ಕಡೆ ಆಗಲಿ ಬೆಳೆಸಾಕಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಅಂತ್ಯದಲ್ಲಿ ನಮ್ಮ ರೈತರನ್ನ ಕಾಪಾಡುವಂತ ಒಂದು ಪ್ರಾಡಕ್ಟ್ ಬಂದಿದೆ ಗೋಲ್ಡನ್ ಸಾಯಿ ಅಂತ. ಈ ಗೋಲ್ಡನ್ ಸಾಯಿಯನ್ನು ಉಪಯೋಗ ಮಾಡಿ ದಯವಿಟ್ಟು.
ಹೌದು ಹೌದು
ಬಹಳ ಬಲಗೈ ಬಂಟನಾಗಿ ಬಂದಿದೆ ಇದು ರೈತರಿಗೆ ಬಹಳ.
ಹೌದು ಹೌದು.
ನೋಡಿ ಇದು ಬಂದು ನೋಡಿ ಎಷ್ಟೆಷ್ಟು ದಪ್ಪ ಇದೆ ಬಂದು ನೋಡಿ ಸರ್.
ಇನ್ನೂ ಹೈಟ್ ಇದೆಯಲ್ಲ ಆ ಕಡೆ ನೋಡಿ.
ನೋಡಿ ಸರ್, ಹೈಟ್ ಇದೆ ನೋಡಿ ಸರ್. ಇವಾಗ ಬರೀ 15 ದಿನದಲ್ಲಿ ಈ ತರ ಗಿಡ ಬಂದಿದೆ ಸರ್. ಹಳೆ ವಿಡಿಯೋ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀವಿ ನಾವು, ಹಳೆ ವಿಡಿಯೋ ಬೇಕಾದ್ರೆ ಕಳಿಸ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಬಹಳ ಅದ್ಭುತವಾಗಿದೆ. ಬರೀ 15 ದಿನದಲ್ಲಿ ಈ ತರ ಅದ್ಭುತ ಬಂದಿರ್ಬೇಕು ಅಂದ್ರೆ ಬಹಳ ಇದು ಗೋಲ್ಡನ್ ಸಾಯಿ ನಮ್ಗೆ ಬಹಳ ರೈತರಿಗೆ ಇವತ್ತು ತುಂಬಾ ಉಪಕಾರ ಆಗಿದೆ.
ಹ್ಞೂ ಹ್ಞೂ
ದಯವಿಟ್ಟು ಎಲ್ಲಾ ರೈತರುಗಳು ನೀವು ಜೋಳ ಆಗಿರ್ಬೋದು, ಅಡಿಕೆ ಗಿಡ ಇರ್ಬೋದು, ಬಾಳೆ ಗಿಡ ಇರ್ಬೋದು, ಪ್ರತಿಯೊಂದನ್ನು ಉಪಯೋಗ ಮಾಡ್ಬೋದು. ರೈತರುಗಳು ಭಯ ಇಲ್ಲದೆ ಹಾಕಿ ನೀವು ದಯವಿಟ್ಟು. ನಾನು ಎದ್ಕೊಂಡ್ಬಿಟ್ಟಿದ್ದು ಏನು ಸರ್, ನಮಗೆ ಹಿಂಗೆ ಹೇಳಿ ನಾವು ಟಿವಿಲಿ ನೋಡ್ತಾ ಇದೀವಿ, ಮೊಬೈಲ್ ನೋಡ್ತಾ ಇದೀವಿ, ಏನು ಮಾಡೋದು ಬಂದತ್ತ ಇಲ್ವಾ ಅಂತ ಭಯ ಆಗ್ಬಿಟ್ಟಿತ್ತು ನನಗೆ.
ಹೌದು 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 ಹೌದು. ಹ್ಞೂ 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 ಹ್ಞೂ
ಆದ್ರೆ ಇವತ್ತು ನೋಡಿದ್ರೆ ನಂಗೆ ಸಂತೋಷ ಆಯ್ತದೆ. ನಾವು ಚಾಮರಾಜನಗರ ಜಿಲ್ಲೆ ಅನೂರು ಕ್ಷೇತ್ರ ವಡಿಕೆಲ್ಲ ಗ್ರಾಮ, ನಮ್ಮ ಹೆಸರು ಮಂಜುನಾಥ್ ಅಂತ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಈ ಜಮೀನನ್ನು ನಾವು ಗುತ್ತಿಗೆ ರೀತಿಲಿ ಪಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಇದು ಬೇರೆ ಜಮೀನು, ಗುತ್ತಿಗೆ ರೀತಿಲಿ ಮಾಡಿಸ್ತಾ ಇದ್ದೀನಿ ನೋಡಿ.
ಹ್ಞೂ
ಬಂದು ನೋಡಿ ದಯವಿಟ್ಟು. ಎಲ್ಲ ಗಿಡಗಳು ಒಂದೇ ರೀತಿ ಬಂದಿದೆ ನೋಡಿ. ಎಲ್ಲ ಗಿಡ ನಮಗೆ 3 ತಿಂಗಳಾಗ್ಬಿಟ್ಟಿತ್ತು ಎದ್ದಿಲ್ಲ ಗಿಡ.
ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಹ್ಞೂ ಹ್ಞೂ
ಇವಾಗ 15 ದಿನಗಳಿಗೆ 3.5 ತಿಂಗಳಾಗಿದೆ ನಮ್ಮದು.
3.5 ತಿಂಗಳ.
ಈಗ 3.5 ತಿಂಗಳಾಗಿದೆ ಸರ್. ಇದು ಕಳೆ ಹೊಡೋಕೆ ಮುಂಚೆನೇ ನಾವು ಇದನ್ನ ಬುಡಕೆ ಊದಿರೋದು. ಈ ಗೋಲ್ಡನ್ ಸಾಯಿ ಪಾಯಿಂಟ್ ಬಂದಿದೆ ಗಿಡ ಅಂದರೆ ಭಾಳ ಅದ್ಭುತವಾಗಿ ಬಂದಿದೆ ಗಿಡ. ಇದು ಭಾಳ ಅದ್ಭುತವಾಗಿದೆ ಈ ಗಿಡ. ರೈತರುಗಳು ಸಾಯಿಗೋಡು ಗೊಬ್ಬರವನ್ನು ಉಪಯೋಗ ಮಾಡಿ ನೀವು ಕೂಡ ಬಾಳೆ ಗಿಡ ಇರ್ಬೋದು, ಮತ್ತು ಎಲ್ಲ ರೈತರು ಯಾವುದೇ ಅಡಿಕೆ, ಬಾಳೆ ಗಿಡ, ಮುಸ್ಕಿನ ಜೋಳ ಎಲ್ಲದಕ್ಕೂ ಉಪಯೋಗ ಮಾಡ್ಬೋದು. ನೀವು ಕೂಡ ಉಪಯೋಗ ಮಾಡಿ ನೋಡ್ಬೋದು ನೀವು ಗಿಡನ. ಬರೀ 15 ದಿನದಲ್ಲಿ ಈ ಥರ ಬಂದಿದೆ ಗಿಡ. ಈ ಸಾಯಿಗೋಡು ನೀವು ಕೂಡ ಗೊಬ್ಬರನ ಉಪಯೋಗ ಮಾಡಿದ್ರೆ ಭಾಳ ಒಳ್ಳೆಯದು. ಇದು ಯಾವುದೇ ರೋಗ ಕೂಡ ಬರುವುದಿಲ್ಲ ಅಂತ ಬರಲ್ಲ ಇದು. ಎಲ್ಲ ರೈತರುಗಳೂ ಈ ಸಾಯಿಗೋಡನ್ನು ಉಪಯೋಗ ಮಾಡಿ ನೋಡಿ. ನಮ್ಮ ಹೊಲದಲ್ಲಿ ನೋಡ್ತೀನಿ, ಇದು 1,500 ಗಿಡ ಹಾಕಿದ್ದೀವಿ ನಾವು. ಸಾಯಿಗೋಡು ಗೋಡು ಗೊಬ್ಬರನ ನಾವು ಉಪಯೋಗ ಮಾಡಿದ್ಮೇಲೆ ಗಿಡ ಭಾಳ ಅದ್ಭುತವಾಗಿ ಚೆನ್ನಾಗಿದೆ. ಎಲ್ಲ ರೈತರುಗಳು ಬೇಕಾದ್ರೆ ದಯವಿಟ್ಟು ಈ ಸಾಯಿಗೋಡು ಗೊಬ್ಬರವನ್ನು ಉಪಯೋಗ ಮಾಡಿ ನೀವು ಕೂಡ ಬೆಳೆ ಬೆಳಿಬೋದು. ನಾವು ಕೂಡ ತುಂಬ ಕಷ್ಟ ಇದ್ದ, ಏನಪ್ಪ ರೋಗ ಬಂದ್ಬಿಡ್ತು ಏನು ಮಾಡೋದು ಅಂತ ನಮಗೆ ಭಾಳ ಚಿಂತೆ ಆಗ್ಬಿಟ್ಟಿತ್ತು. ಇವಾಗ ನಮಗೆ ಸಂತೋಷ ಆಯ್ತದೆ.
ರೈತ ಬಾಂಧವ್ರಿಗೆ ಏನು ಹೇಳೋದಂದರೆ, ಈ ಸಾಯಿಗೋಲ್ಡ್ ಗೊಬ್ಬರವನ್ನು ನೀವು ಕೂಡ ಉಪಯೋಗ ಮಾಡಿ ದಯವಿಟ್ಟು ಬೆಳೆ ಬೆಳಿಬೋದು ಆರಾಮಾಗಿ. ನೀವು ಯಾವುದೇ ಚಿಂತೆ ಪಡದೆ ಸಾಯಿಗೋಲ್ಡ್ ಗೊಬ್ಬರ ಹಾಕಿದ್ರೆ ಎಲ್ಲ ಒಂದೇ ರೀತಿ ಗಿಡಗಳು ಬರ್ತವೆ ನೋಡಿ. ಮಾಡ್ಬೋದು ಎಲ್ಲ ರೈತರಿಗೂ ಈ ಸಾಯಿಗೋಲ್ಡ್ ಉಪಯೋಗ ಮಾಡಿ ಲಾಭ ಪಡ್ಕೊಬೇಕಂದು ನಾವು ದಯವಿಟ್ಟು ನಾವು ನಮ್ಮೆಲ್ಲ ಜಮೀನು ಕೂಡ ಬಂದು ನೋಡ್ಬೋದು ಡೈರೆಕ್ಟಾಗಿ ನೀವು. ನಮ್ಮ ಹೊಲದಲ್ಲಿ ಈ ಥರ ಎಲ್ಲ ರೈತರುಗಳು, ಅಕ್ಕಪಕ್ಕ ರೈತರುಗಳೆಲ್ಲ ಬಂದು ನೋಡ್ತಾರೆ, ಏನಪ್ಪ ಗೊಬ್ಬರ ಹಾಕಿದ್ದೀರಾ ನೀವು, ಈ ಥರ ಚೆನ್ನಾಗಿ ಬಂದಿದೆ ಗಿಡ, ಏನು ಗೊಬ್ಬರ ಹಾಕಿದ್ದೀರ ಅಂತ. ನಾವು ಕೂಡ ತೋರಿಸ್ತಿದ್ದೀವಿ ಸರ್, ಈ ಥರ ನಾವು ಹಾಕಿದ್ದೀವಿ ಅಂತ ಮಾಹಿತಿ ಕೊಡ್ತಾಯಿದ್ದೀವಿ. ನೀವು ಕೂಡ ಉಪಯೋಗ ಮಾಡ್ಬೋದು. ದಯವಿಟ್ಟು ರೈತರುಗಳೆಲ್ಲರೂ ಈ ಸಾಯಿಗೋಲ್ಡ್ ಗೊಬ್ಬರವನ್ನು ಉಪಯೋಗ ಮಾಡಿ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾಯಿದ್ದೀವಿ.